ಬಹಳ ಆಗಮಗಳ ವಿರೋಧ ತಿಳಿದವರೇ ಮತ್ತಷ್ಟು ತಿಳಿಗೊಳ್ಳದ ರೀತಿಯಲ್ಲಿ ವಿಷಯವನ್ನು ನಿರೂಪಿಸಿದ್ರೆ ಕೊನೆಗೆ ಮೂಢ ಜನರಾದ ನಮ್ಮಂಥವರ ನಿರ್ಧಾರ ಏನಿರಬೇಕು ಅಂತಂದ್ರೆ, ದ್ವಾದಶಿಯ ದಿವಸ ಮರು ದಿವಸ ಉಪವಾಸ ಮಾಡುವುದು ತ್ರಯೋದಶಿ ಅಂತೂ ಪಾರಣ. ಅಂದ್ರೆ ಇದು ಆಗಮಗಳ ವಿರೋಧ ಇದ್ದಾಗ, ಆಗಮಗಳೇ ಅಲ್ಲದೆ ಅದರ ಮೂಲ ಸಿದ್ಧಾಂತದಲ್ಲೇ ಅವರಿಗೆ ನಿಶ್ಚಯವಾಗಿ ಒಂದನ್ನು ಯಾಕೆ ಸರಿ ಯಾಕೆ ತಪ್ಪು ಅಂತ ಹೇಳಲಿಕ್ಕೆ ಬರುವುದಿಲ್ಲ ಅಂದಾಗ, ಕೊನೆಗೆ ಗ್ರಹಣಕ್ಕಾಗುವಾಗ ಎಲ್ಲರೂ ತಮ್ಮ ತಮ್ಮ ಮೈ ತೊಳ್ಕೊಂಡು ಮತ್ತೆ ನಾನು ಸರಿ ಇದ್ದೇನೆ ಅಂತ ಒಬ್ಬಿರುವ ಯಾವ ಲೆಕ್ಕಾಚಾರ ಗ್ರಹಣಕ್ಕೆ ಸರಿ ಹೋಗುತ್ತೋ ಅದು ಹಿಂದೆ ಮುಂದೆಯೂ ಕೂಡ ಸರಿ ಇದೆ, ಚಂದ ಇದೆ ಅಂತ ಅರ್ಥ. ಹಾಗೆ 100ಕ್ಕೆ 100 ವ್ಯತ್ಯಾಸ ಆಗದಂತೆ ನಾವು ಪ್ರತಿಯೊಂದು ಗಣನೆಯನ್ನು ಮಾಡುವುದು ಕೂಡ ಮನುಷ್ಯನ ಬುದ್ಧಿಯ ಮಟ್ಟಕ್ಕೆ ಕೆಲವೊಂದು ಬಾರಿ ನಿಲುಕದೆ ತಪ್ಪಬಹುದು. ಆದ್ರೆ ಸಾಧ್ಯವಾದಷ್ಟು ಈ ತಿಥಿಗಳ ಎಚ್ಚರವನ್ನು ಹೊಂದಬೇಕು. ಏಕಾದಶ್ಯಾಂತು ವಿದ್ಧಾಯಾಂ ಸಂಪ್ರಾಪ್ತೆ ಶ್ರವಣೇ ತಥಾ ಉಪೋಷ್ಯಾ ದ್ವಾದಶಿ ಪುಣ್ಯ ಪಕ್ಷಯೋರುಭಯೋರಪಿ. ಏಕಾದಶಿ ದಶಮಿಯ ಸ್ಪರ್ಶ ಆಗಿದೆ. ಆಗ ಕೃಷ್ಣ ಪಕ್ಷ ಇರಲಿ ಶುಕ್ಲ ಪಕ್ಷ ಇರಲಿ ಎರಡೂ ಕಡೆ ಪ್ರಧಾನವಾಗಿ ಆಚರಿಸಬೇಕಾದದ್ದು ದ್ವಾದಶಿಯ ದಿವಸನೇ. ಇನ್ನೂ ಒಂದು ವಿಶೇಷ ಇದೆ. ಉಪೋಷ್ಯ ದ್ವಾದಶಿ ಪುಣ್ಯ ಸಂಪ್ರಾಪ್ತೆ ಶ್ರವಣೇ ತಥಾ, ಇದು ಇನ್ನೊಂದು ಪ್ರಕಾರ. ಏಕಾದಶಿಯ ಗೊಂದಲದಿಂದಾಗಿ ಏಕಾದಶಿ ಮಾಡ್ಲಿಕ್ಕಾಗದೆ ಅಕಸ್ಮಾತ್ ನಾವು ನಿಂತ್ರೆ ಆವಾಗ ದ್ವಾದಶಿಯೇ ಉಪವಾಸ ಮಾಡುವುದು ಅನ್ನೋದು ಒಂದು ನಿಯಮವಾದ್ರೆ, ಇನ್ನೊಂದು ಆ ದ್ವಾದಶಿಯ ದಿನಕ್ಕೆ ನಮಗೆ ಅಕಸ್ಮಾತ್ ಶ್ರವಣ ನಕ್ಷತ್ರ ಬಂತು ಅಂತಂದ್ರೆ ಅದು ಕೂಡ ಉಪವಾಸಕ್ಕೆ ಯೋಗ್ಯವಾದ ದಿನ. ಅಂದ್ರೆ ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ. ಮರು ದಿವಸ ಏಕಾದಶಿಯ ಅಂದ್ರೆ ಸರಿ ಇರುತ್ತೆ ಏಕಾದಶಿ, ಮರು ದಿವಸ ಒಂದು ವೇಳೆ ಶ್ರವಣ ಬಂತು ಅನ್ನುವ ಕಾಲಕ್ಕೆ ಏಕಾದಶಿ ಬಿಟ್ಟು ದ್ವಾದಶಿ ಮಾಡಬೇಕು ಅನ್ನೋ ಅಭಿಪ್ರಾಯದಲ್ಲಿ ಬರಲಿಲ್ಲ. ಈ ದ್ವಾದಶಿ ಮಾಡಬಹುದಾದ, ದ್ವಾದಶಿ ಉಪವಾಸ ಮಾಡಬೇಕಾದ ಎರಡು ಪ್ರಸಂಗಗಳು ಏಕಾದಶಿ ದಶಮಿಯ ಸಂಪರ್ಕದಿಂದಾಗಿ ವಿದ್ಧವಾದರೆ ಆವಾಗ ದ್ವಾದಶಿ ಮಾಡಬೇಕು. ಅದರ ಜೊತೆಗೆ ದ್ವಾದಶಿಯ ದಿವಸ ಶ್ರವಣ ನಕ್ಷತ್ರ ಬಂದ್ರೆ ಅವತ್ತು ಕೂಡ ದ್ವಾದಶಿ ಮಾಡಬೇಕು ಅನ್ನೋದು ಅದರ ಒಟ್ಟು ನಿಯಮ. ಆದ್ರಿಂದ ದ್ವಾದಶಿಯ ಉಪವಾಸಕ್ಕೆ ಎರಡು ಕಾರಣಗಳು. ಒಂದು ಏಕಾದಶಿ ವಿದ್ಧವಾಗಿರಬೇಕು, ಇಲ್ಲ ಶ್ರವಣ ನಕ್ಷತ್ರ ಬಂದಿರಬೇಕು ಅನ್ನುವ ಎರಡು ಅಂಶಗಳನ್ನು ಈ ಪದ್ಯದ ಮೂಲಕ. ಅದು ಕೃಷ್ಣ ಪಕ್ಷದಲ್ಲಿ ಮಾಡಿದ್ರೆ ಒಳ್ಳೇದು ಶ್ರವಣ ನಕ್ಷತ್ರ, ಶುಕ್ಲ ಪಕ್ಷದಲ್ಲಿ ಮಾಡಿದ್ರೆ ಒಳ್ಳೇದು ಶ್ರವಣ ನಕ್ಷತ್ರ ಅಂತ ಹೀಗೆಲ್ಲ ಕೆಲವೊಂದ್ಸರ್ತಿ ಆಸೆ ಹುಟ್ಟಿಸುವ ಮಾತುಗಳೆಲ್ಲ ಕಾಣುತ್ತೆ. ಅದಕ್ಕೆ ಅವ್ರು ಹೇಳಿದ್ರು, ಅವ್ರು ಏನೇ ಬಡ್ಕೊಳ್ಳಿ, ನಿಮ್ಗೆ ಎರಡೂ ಪಕ್ಷದಲ್ಲಿ ಶ್ರವಣ ಬರ್ಲಿ ಬಾರದೇ ಇರ್ಲಿ ಏಕಾದಶಿ ಮಾಡಿ. ಶ್ರವಣ ಬಂತು ಆ ತಿಂಗಳು ದ್ವಾದಶಿಯ ದಿವಸವೂ ಕೂಡ ಉಪವಾಸ ನಡೆಸಿ. ಉಪರಾಗ ಸಹಸ್ರಾಣಿ ವ್ಯತೀಪಾತಾಯುತಾನಿ ಚ ಅಮಾಲಕ್ಷಂತು ದ್ವಾದಶ್ಯ ಕಲಾಂ ನರ್ಹಂತಿ ಷೋಡಶಿ. ಉಪರಾಗ ಅಂದ್ರೆ ಗ್ರಹಣ, ಸೂರ್ಯ ಅಥವಾ ಚಂದ್ರಗ್ರಹಣಗಳು ಸಹಸ್ರ ಸಂಖ್ಯೆಯಲ್ಲಿ ಬಂದು ಹೋಗಲಿ. ವ್ಯತೀಪಾತಾಯುತಾಂಚ, ವ್ಯತೀಪಾತ ಅಂತ ಒಂದು ವಿಶೇಷ ಯೋಗ, ಅದು ಧನುರ್ಮಾಸ ಎಲ್ಲ ಮಾಸದಲ್ಲೂ ಇದೆ. ಧನುರ್ಮಾಸದಲ್ಲಿ ಅದರ ವಿಶೇಷ ಆಚರಣೆಯನ್ನ ನಾವು ವ್ಯತೀಪಾತ ಅಂತ ಹೇಳುದು ಕೇಳ್ತೇವೆ. ಈ ಶಬ್ದ ಹೇಳುವಾಗ ತಮಾಷೆಗೆ ಅಂತ ವಿದ್ಯಾಮಾನ್ಯರು ಒಂದ್ ಸರ್ತಿ ಸ್ನಾನ ಮಾಡಿ ಮೇಲೆ ಬರುವಾಗ ಸರೋವರದ ದಂಡೆಯಲ್ಲಿ ಚೂರು ಎಡವಿ ಬಿದ್ರು, ಅಂದ್ರೆ ಅಲ್ಲೇ ಜಾರಿ ಕೂತ್ರು. ಕೂಡ್ಲೆ ಅವತ್ತು ಬೇಗ ಪೂಜೆ ಆಗ್ಬೇಕು ಅಂದ್ರು. ಏನು ಅಂತ ಯಾರೋ ಕೇಳಿದಾಗ ಇವತ್ತು ವ್ಯತಿಪಾತ ಅಂದ್ರು. ಈ ವ್ಯತಿಪಾತ ಅಂದ್ರೆ ಏನು? ವಿಶೇಷವಾಗಿ ಇವತ್ತು ಯತಿ ಬಿದ್ದ ಅದ್ರಿಂದ ಪಾತ ಆಯ್ತು, ಆದ್ರಿಂದ ಇವತ್ತು ದೇಹ ಅಂದ್ರೆ ಅವರಿಗೆ ವಿಶ್ರಾಂತಿ ಬೇಕಿತ್ತು ಅಥವಾ ತುಂಬಾ ಅದು ದೇಹಕ್ಕೆ ಬಾಧೆ ಕೊಡ್ತಾ ಇತ್ತು ಅಂತ ಇರಬೇಕು, ಅವತ್ತು ಬೇಗ ಪೂಜೆ ಅಂತ ಹೀಗೊಂದು ಆ ವ್ಯತಿಪಾತ ಶಬ್ದವನ್ನು ಅವರು ತಮಾಷೆಯಾಗಿ ಬಳಸಿದ್ದ ಪ್ರಸಂಗ ನೆನಪಾಯ್ತು. ಅದು ವಿಶೇಷ ಕಾಲ ಅದೊಂದು. ಆದ್ರೆ ಅದಕ್ಕೆ ಕಾಲಕ್ಕೆ ಸ್ವರೂಪ ಏನು ಅಂತ ಅನ್ನೋದನ್ನ ಮತ್ತೊಂದು ಪ್ರಸಂಗದಲ್ಲಿ ನೋಡೋಣ. ಅದು ವೈಧೃತಿ ವ್ಯತಿಪಾತ ಅಂತ ಒಂದಿಷ್ಟು ಕಾಲ ವಿಶೇಷಗಳಿವೆ. ಅಂಥದ್ದು ಬಹಳ ಬಹಳ ವಿಶೇಷ ದಿನ. ಆ ದಿವಸ ನಾವು ಭಗವತ್ ಪೂಜೆಯನ್ನೆಲ್ಲ ಬೇಗ ಅಂದ್ರೆ ಅವತ್ತೆಲ್ಲ ದ್ವಾದಶಿಯ ಹಾಗೆ ಬಹಳ ಬೇಗ ಬೇಗ ಮಾಡಿ ಮುಗಿಸ್ಬೇಕು ಅಂತ ಒಂದು ನಿಯಮ. ಅಂಥದ್ದು 10,000 ಕಾಲ ಸಲ ಆಚರಣೆ ಮಾಡಿದ್ರೆ ಏನ್ ಪುಣ್ಯ ಬರುತ್ತೋ, ಲಕ್ಷಂತು, ಇನ್ನು ಅಮಾವಾಸ್ಯೆ ಅಂತ ಅನ್ನೋದು ಅದು ಇನ್ನೂ ಪ್ರಶಸ್ತವಾದ ಕಾಲ. ನಮಗೆ ಇವತ್ತು ಅಮಾವಾಸ್ಯೆ ಅಂದ್ರೆ ಅದೊಂಥರ ಅಯ್ಯೋ ಕೆಟ್ಟದ್ದು, ಅವತ್ತು ಹೊರಗೆ ಹೋಗ್ಬಾರ್ದು, ಅದ್ ಮಾಡಬಾರ್ದು, ಇದು ಮಾಡಬಾರ್ದು, ಏನ್ ಮಾಡ್ಲಿಕ್ಕೆ ಹೋದ್ರು ಬೇಡ ಅಂತಾರೆ. ಆದ್ರೆ ಶಾಸ್ತ್ರದ ದೃಷ್ಟಿಯಲ್ಲಿ ಅವತ್ತು ಬಹಳ ಪುಣ್ಯಕರವಾದ ಕಾಲ ಮತ್ತು ತುಂಬಾ ಒಳ್ಳೆಯ ಅನುಸಂಧಾನವನ್ನ ತಂದುಕೊಡುವ ಕಾಲ. ದುರುಳರು ತಮ್ಮ ದುರ್ಬುದ್ಧಿಯಿಂದ ಕೆಟ್ಟದ್ದನ್ನ ಮಾಡಿಕೊಂಡದ್ದು ಇದೆ, ಅದಿಲ್ಲ ಅಂತ ನಾನು ಹೇಳ್ತಿಲ್ಲ. ಆ ಹೆದರಿಕೆಯಿಂದನೇ ಬಹುಶಃ ಅಮಾವಾಸ್ಯೆ ಅಂತ ಅನ್ನೋದು ಏನು ಮಾಡಬಾರ್ದು ಅಂತ ಅನ್ನೋ ಯೋಚನೆ ಬಂದದ್ದು. ಆ ದಿವಸ ಜಪಾನುಷ್ಠಾನಕ್ಕೆ, ಸಮುದ್ರ ಸ್ನಾನಕ್ಕೆ, ಸಮುದ್ರ ಸ್ನಾನ ಅಂತೂ ಬಹಳ ಮಹತ್ವ. ಅಲ್ಲೇ ಹೋಗಿ ಸ್ನಾನ ಮಾಡಿ ಜಪಿಸಿ ಬರುವ ಅವಕಾಶ ಸಿಕ್ಕಿತು ಅಂತಂದ್ರೆ ಅದು ಅನಂತ ಫಲವನ್ನ ಕೊಡುವಂತಹ ಸಮಯ. ಅಮಾಲಕ್ಷ ಇಲ್ಲ ಅಂದ್ರೆ ಇಲ್ಲಿ ಏಕಾದಶಿಯ ಮಹತ್ವವನ್ನು ಹೇಳುವಾಗ ಅಮಾವಾಸ್ಯೆಯ ದೋಷಯುಕ್ತವಾದದ್ದಾಗಿದ್ರೆ ಅದರ ಲಕ್ಷ ಪಟ್ಟಿನಷ್ಟು ದೊಡ್ಡದು ಅಂತ ಹೇಳ್ತಿದ್ರ. ಅಮಾಲಕ್ಷಂತು ದ್ವಾದಶ್ಯ, ಲಕ್ಷಾಂತರ ಅಮಾವಾಸ್ಯೆಗಳ ಆಚರಣೆಯಿಂದ ಏನು ಫಲ ಸಿಗುತ್ತೋ ಅದು ದ್ವಾದಶಿಯ ದಿವಸದ ಹರಿದಿನದ ಉಪವಾಸದ ಮೊತ್ತವನ್ನ ಲೆಕ್ಕ ಹಾಕಿದ್ರೆ ಕಲಾಂ ನಾರಹಂತಿ ಷೋಡಶಿ, 16ನೇ ಒಂದು ಭಾಗದಷ್ಟು ಅಲ್ಲ. ದ್ವಾದಶಿಯ ದಿವಸದ ಎಚ್ಚರದ ಉಪವಾಸ, ದೋಷಯುಕ್ತವಾದ ಏಕಾದಶಿಯ ತ್ಯಾಗ, ಇದು ವಿಶಿಷ್ಟವಾದ ಫಲವನ್ನು ನೀಡುವಂಥದ್ದು. ಶುದ್ಧಾಪಿ ದ್ವಾದಶಿ ಗ್ರಾಹ್ಯ ಪರತೋ ದ್ವಾದಶಿ ಯದಿ ವಿಶಂತು ದಶಮೀ ಜ್ಞೇಯ ಅಮೃತಂ ಚೈಕಾದಶಿ ತಿಥಿ ವಿಷ ಪ್ರಧಾನ ವರ್ಜ್ಯ ಸಾ ಮೃತ ಗ್ರಾಹ್ಯ ಪ್ರಧಾನತ. ಮಾರನೇ ದಿವಸ ದ್ವಾದಶಿ ತಿಥಿ ಇದೆ. ಮುನ್ನಾ ದಿನ ಪೂರ್ತಿ ದ್ವಾದಶಿ ಇತ್ತು. ಆ ಪೂರ್ತಿ ದ್ವಾದಶಿ ಇದ್ದ ಉಪವಾಸ ದ್ವಾದಶಿಯನ್ನೇ ಉಪವಾಸಕ್ಕಾಗಿ ನಾವು ಯೋಗ್ಯ ದಿನ ಅಂತ ತೆಗೆದುಕೊಳ್ಬೇಕು. ಎರಡು ದ್ವಾದಶಿ ಇರುತ್ತೆ ಅಂತ ಇಟ್ಕೊಳ್ಳಿ, ಅಂದ್ರೆ ಅದರ ಪೂರ್ವದ ಏಕಾದಶಿ ಖಂಡಿತ ಅದು ದಶಮಿಯಿಂದ ವಿದ್ಧ ಆಗಿರುತ್ತೆ. ಯಾಕೆಂದ್ರೆ ಒಂದು ಪೂರ್ಣ ದ್ವಾದಶಿ ಇದ್ದು ಅದರ ಮರುದಿವಸವು ಮತ್ತೆ ದ್ವಾದಶಿ ಇದೆ ಅಂದ್ರೆ ಖಂಡಿತ ಏಕಾದಶಿ ಶುದ್ಧವಾಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಇನ್ನು ಏಕಾದಶಿ ತಿಥಿ ಪೂರ್ತಿ ಇದ್ದಾಗ ಅದು ಅಮೃತ. ದಶಮಿಯ ಸ್ಪರ್ಶ ಇಲ್ಲದೆ ಇದ್ರೆ ಅದು ಅಮೃತ, ದಶಮಿಯ ಸ್ಪರ್ಶ ಇದ್ರೆ ಅದು ವಿಷ. ವಿಷದ ಸಂಪರ್ಕವನ್ನ ಏಕಾದಶಿಗೆ ಇದ್ರೆ ಅದನ್ನ ಬಿಟ್ಟು ಬಿಡಬೇಕು. ವಿಷದ ಸಂಪರ್ಕ ಅಂದ್ರೆ ದಶಮಿಯ ಸಂಪರ್ಕ ಅಂತ ಅರ್ಥ.
ವಿಷವನ್ನ ಮುಂದಿರಿಸಿಕೊಂಡು ಬರುವಂತಹ ದಶಮಿಯ ಸ್ಪರ್ಶ ಇರುವ ಏಕಾದಶಿಯನ್ನು, ಯಾಕೆಂದ್ರೆ ಅಮೃತದಂತಹ ತಿಥಿಯನ್ನೇ ಆಚರಿಸಬೇಕು ಹೊರತು ವಿಷದ ಸಂಪರ್ಕವುಳ್ಳ ತಿಥಿಯನ್ನ ಆಚರಿಸುವುದು ಯುಕ್ತವಲ್ಲ ಅನ್ನೋದು ಒಟ್ಟ ಅಭಿಪ್ರಾಯ. ಹೀಗೆ ವಿಶಿಷ್ಟವಾದ ಉಪದೇಶಗಳ ಸಾಲು ಸಾಲು ಮಾತುಗಳು ಏಕಾದಶಿಯ ಬಗ್ಗೆ ಇಷ್ಟು ಕಾಳಜಿಯಿಂದ ಬಂದಿದೆ ಅಂತಂದ್ರೆ ನಾವು ಉಪವಾಸ ಮಾಡಬೇಕಾದದ್ದು ಎಷ್ಟು ಅಗತ್ಯದ ಸಂಗತಿ ಅಂತ ಗೊತ್ತಾಗುತ್ತೆ. ಅದರಿಂದ ದೇಹಕ್ಕೆ ಆರೋಗ್ಯ ಇದೆ, ಮನಸ್ಸಿಗೆ ಆರೋಗ್ಯ ಇದೆ, ನೂರಾರು ತರದ ದೇಹದ ಒಳಭಾಗದ ಬೆಳವಣಿಗೆಗಳು, ಬದಲಾವಣೆಗಳು, ಇಂಪ್ರೂವ್ಮೆಂಟ್ಗಳು ಇತ್ಯಾದಿಗಳನ್ನ ಅದರಲ್ಲಿ ನಾವು ನೋಡುತ್ತೇವೆ. ಅದರ ಜೊತೆಗೆ ಮಾನಸಿಕ ದೌರ್ಬಲ್ಯವನ್ನು ಮೀರ್ಲಿಕ್ಕೆ, ಇಂದ್ರಿಯಗಳ ಜಯವನ್ನು ಸಂಪಾದಿಸ್ಲಿಕ್ಕೂ ಕೂಡ ಈ ಉಪವಾಸದ ಕೆಲಸ ಸಹಕಾರಿ. ಮುಂದೆ.